ಅಲ್ಲಿ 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 Shantakka, ಏನಯ್ಯವ ಯಾ ನಮನಿ ಜೋರ್ ರೆಡಿ ಆಗಿಲ್ಲ. ಛೆ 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 ಛೆ, ನೋಡಾಕ ಎರಡು ಕಣ್ ಸಾಲಲ್ಲ ಬಿಡುವ. ಯಾಕ್ಲೆ ಬಗ್ಗು, ನಾ ಹೆಂಗ್ ಕಾಣತ್ತೆ ನಿನ್ನ ಕಣ್ಣಿಗೆ? ಶಾಂತಕ್ಕ ಒಬ್ಬಕ್ಕೇನ ನಿನ್ನ ಕಣ್ಣಿಗೆ ಕುಕ್ಕುದು ನಾನು ಕಾಣತಿಲ್ಲನ? ಏ ಹಂಗಾಕಂತೀರಿ ಗಿರ್ಜಿ, ನೀನು ಮಸ್ತ್ ಕಾಣತಿ. ಏನಿಬ್ರು ಗೆಳತ್ಯಾರ ಗೆಳತ್ಯಾರ ಸೇರಿ ಭಾರಿ ರೆಡಿ ಆಗಿರ್ವ, ಪಾರಕ್ಕನೊಬ್ಬಕಿನ್ ಬಿಟ್ಟು ಏನ್ ವಿಶೇಷ? ಏ ಏನಿಲ್ಲ ಬಿಡ್ಲೆ, ಏನ ಆಗುವಂಗಾತ. ಭಾಳ ದಿನ ಆದ್ಮೇಲೆ ಪಂಚಮಿಗೆ ನಾವು ತವ್ರ ಮನೆಗೆ ಹೋದಾಗ ಹಿಂಗೆ ರೆಡಿ ಹಾಕಿದ್ವವ. ರೆಡಿಯಾಗಿ ಹುತ್ತಕ್ಕೆ ಹಾಲು ಯಾಕೋ ಹಾಕಿದ್ವಿ. ಗಂಡನ ಮನೆಗೆ ಬಂದಾಗಿಂದ ಕೆಲಸ ಅದು ಇದು ಇದ್ರಾಗ ಆಗಿ ಹೋಗ್ಬಿಡ್ತಾ. ಹಿಂಗಾಗಿ ಇದನ್ನು ಒಂದು ಸೀರೆ ಇತ್ತವ, ಇದು ಹಿಂಗೆ ಕಚ್ಚಿ ಹಾಕಿ ಉಟ್ಕೋಬೇಕಂತ ಭಾಳ ದಿನದಿಂದ ಆಸೆ ಇತ್ತ, ಇವತ್ತು ಆತ್ ನೋಡೋದು. Shantakka, ನೀ ಅಂದ್ರೂ ಭಾರಿ ಕಾಣತಿ ಬಿಡುವ ನವಾರಿ ಸಾರಿನಾಗ. ಚಿ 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 ಭಾರಿ ಮಸ್ತ್ ಕಾಣತಿ. ಗೌಡ್ರು ಗೌಡ್ರು ನೋಡ್ಬಿಟ್ರೆ ಬಿಡುದ ಇಲ್ಲ ನೋಡು Shantakka ನೀನು. ಹೌದು Shantakka, ಇವರು ಗಿರ್ಜಂದು ಅಕ್ಕ ಸಚ್ಕೆ ಬೋಲ್ತಿದ್ದಾರೆ. ಯಾರ ಮಂದಿ ನಾನು ನಮ್ಮತ್ತಿ ಹೋಗುವಾಗ ನಮ್ಮತ್ತಿ ಯಾರು ಸಸಿ ಯಾರು ಅನ್ಬೇಕು ನೋಡು, ಹಂಗೆ ರೆಡಿ ಆಗ್ಯಾರ ನಮ್ಮ ಅತ್ತಿ ಇವತ್ತು. <laughs> ಮಗ್ಲೇ ಪಾರಿ.
ಹ್ಞೂ ಆತ, ಚಂದ ರೆಡಿ ಆಗಿರಿ. ಬಡ ಬಡ ನಾಗಪ್ಪನ ಪೂಜೆ ಮಾಡ್ರ, ಹಾಲು ಹಾಕ್ರಿ. ಮುಂದಿನ ಕೆಲಸ ನೋಡು ನಂತಿನ್ನ. ಇನ್ನು ಮನ್ಯಾಗ ಇದನ್ನ ಮಾಡ್ಬೇಕು ಯವ್ವ, ಕುದ್ಸಿದ ಕಡುಬು ಮಾಡ್ಬೇಕು.
ಇವತ್ತು ಕುಚ್ಚಿದ್ದು ಕಡುಬು ಮಾಡಬೇಕು ನೀವು. ಹೂಲೆ ಪಾತಿ, ಇವತ್ತೇನು ಕರಿಂಗಿಲ್ಲ ಇವತ್ತ ನಾಗಪ್ಪಗ. ನಿನ್ನೆ ಉಂಡಿ ಪಂಡಿ ಮಾಡಿ ಉಸಳಿ ಅದು ಇದು ಜೋಳದ ಹಳ್ಳು ಅದು ನೈವೇದ್ಯ ಹಿಡ್ದಿರ್ತೇನೋ. ಇವತ್ತ ಕುದ್ಸಿದ ಕಡುಬು ಮಾಡಿ ದೇವ್ರಿಗೆ ನೈವೇದ್ಯ ಹೇಳ್ಬೇಕು. ಇನ್ನ ಮನೆಗೆ ಹೋಗಿ ಕುದ್ಸಿದ ಕಡುಬು ಮಾಡ್ಬೇಕು ಇವತ್ತು. ನಾಗಪ್ಪಗ ನಾ ಕುದ್ಸಿದ ಕಡುಬ ಮಾಡ್ಬೇಕು ಇವತ್ತು. ಹ್ಞೂ ಮೊದ್ಲಿಂತ್ರ ಬಂದು ಮಾಡ್ಕೊಂಬಂದಿದ್ದು ಹಿರಿಯರ್ದದ. ನಿಮ್ಮ ಹಬ್ಬಕ್ಕೆ ಹೆಂಗೆ ನೀವು ಸುರ್ಕುರ್ಮ ಚಂಗ್ಯ ಹಿಂಗದು ಮಾಡ್ತೀರಲ್ಲ ಹಂಗೆ ಈ ಹಬ್ಬಕ್ಕೆ ನಾವು ಕುದ್ಸಿದ ಕಡುಬು ಮಾಡೋದು ನೋಡಿ ಪಾತಿ. ಹ್ಞೂ ಶಾಂತಂದೋಕ, ನಿಮ್ದುಗೆ ಉಂಡಿ ಭಾರಿ ಮಸ್ತಿಗೆ ಆಗಿದ್ದು, ಭಾರಿ ಖತರ್ನಾಕಿಗೆ ಆಗಿದ್ವು, ಭಾರಿ ಟೇಸ್ಟ್ಗೆ ಆಗಿದ್ದು ಬಿಡಿ. ಹೌದಾ, ಚಲೋ ಹತ್ತಿದ್ವ, ರುಚಿ ಹತ್ತಿದ್ವಾ? ಹ್ಞೂ ನಮ್ಮದು ಅಮ್ಮಿಗೆ ಅಮ್ಮಿಗೆ ಜಾನು ಬಾಯಿಗೆ ಚಪ್ಪರ್ಸ್ಕೊಂಡು ತಿಂತು. ಆಯ್ತು, ಎಲ್ಲರೂ ಪೂಜೆ ಮಾಡ್ರಿ. Shantakka ಹಾಡು ಹಾಡುವ ಒಂದು ನಾಗಪ್ಪಂದು ಹಾಡಂತ ಬಂತಂದ್ರೆ ನನ್ನ ಹೊಸ ಬರಿ ಬಂದ್ಬಿಡ್ತೀನಿ ನೋಡ್ಲೆ. ಬಿಡಾಡಾರ ನೀವ ಯಾರ ಹಾಡಿರ್ತಾಗ. ಗಿರ್ಜಿ, ನಾನು ಹಾಡ್ತೀನಿ, ನೀ ಹಾಡಿ ಸಲ ಹೆಂಗೆ ಹಾಡ್ತೀಯ ನೋಡ್ತೀನಿ ನಾನು. ಹೋಗಯ್ಯವ Shantakka, ನನ್ನ ಕಗ್ಗ ದೋಣಿ ತೆಗೆದು ಕಾಗಿ ರಾಗ ತೆಗೆದು ಹಾಡಿನಿ ಅಂದ್ರೆ ಹುತ್ತದಾಗಿರೋ ನಾಗಪ್ಪ ಬುಸ್ ಅಂತ ಹೇಳಿ ಅವ್ನು ಓಡೋಕ ನೋಡಿ.
ಹಾಂ ಹೌದು ಬಿಡು ಗಿರ್ಜಾ, ಅದು ಖರೀನಾ. Shantakka ನೀನ ಹಾಡುವ ಒಂದು.
ಹ್ಞೂ ಆತ್ ತಗೋ. ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ, ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ, ಬಾಗಿನ ಕೊಳ್ಳೆ ನಾಗಮ್ಮ, ನಾರಿ ನವದೋಷ ಕಳಿಯೇ ನಾಗಮ್ಮ, ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ. ಮತ್ತೊಮ್ಮೆ ಕರ್ನಾಟಕದ ಸಮಸ್ತ ಜನತೆಗೆ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ನಡುವ ಇನ್ನ ಮನ್ಯಾಗ ಮಾಡಾರ ಕೆಲಸ ಬಿದ್ದಾವು, ಇಲ್ಲೇ ನಿಂತು ಬಿಡಬೇಡ್ರಿ. Shantakka ಬಾ, ಒಂದೆರಡು ಫೋಟೋ ಹೊಡ್ಕೊನಂತ, ಫೋಟೋ ಹೊಡ್ಕೊಂಡು ಸ್ಟೇಟಸ್ ಹಾಕ್ಬೇಕು ಬಾ. ಗಿರ್ಜಿ, ಏನ್ಲೇ ನಿಂದ? ಏ ಪ್ರೇಮಕ್ಕ, ನೀನು ಸುಮ್ಮನೆ ಕುಂಟ್ರು ಅಂತಿಟ್ಟು ನಾವು ಫೋಟೋ ಹೊಡೆದು ಸ್ಟೇಟಸ್ ಹಾಕ್ಬೇಕು. ನಾಗಪಂಚಮಿ ಹಿಂಗೆ ಮಾಡೀವಿ, ಹಿಂಗೆ ಹೋದ್ವಿ, ಹಿಂಗೆ ಬಂದ್ವಿ ಅಂತ ಎಲ್ಲ ವಾಟ್ಸಪ್ನಾಗ ಹಾಕಿದ್ರೆ ಬಿಡಾಡ ಎಲ್ಲರೂ ನೋಡಿ ಹೊಟ್ಟೆ ಉರ್ಕೋತಾರೆ. ಈ ನಮ್ಮನೆ ರೆಡಿ ಆಗಿವಿ, ಒಂದು ಫೋಟೋ ತಕ್ಕೋಬೇಡನ?
ಹೌದ್ಲೆ ಗಿರ್ಜಿ, ಆಚೆ ಕಡೆ ಓಣ್ಯಾನವ್ರದ್ದು ನಂಬರ್ ಅದಾವಲ್ಲ ನಿನ್ನ ಕಡೆ, ಅವ್ರು ನೋಡಿ ಹೊಟ್ಟೆ ಉರ್ಕೊಲಿ, ಫೋಟೋ ತೆಗೆದು ಸ್ಟೇಟಸ್ ಹಾಕ.
ಹ್ಞೂ ಬರ್ರಿ ಬರ್ರಿ, ಆ ಉಂಡಿ ತಾಟದ ಹಿಡ್ಕೊಂಬರ್ರಿ ಇಲ್ಲಿ, ಚೆನ್ನಾಗಿ ತಕ್ಕೊನಂತ. ಸಿದ್ಧಾರ್ಥ, ಆಫೀಸ್ಗೆ ಹೊಂಟೇನಪ್ಪ?
ಹ್ಞೂ ವಾ, ನಿಂಗೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕಿತ್ತು. ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ ಶುಕ್ರವಾರ.
ಹಾಂ ಹೌದು, ಒಂದನೇ ತಾರೀಕು ಎಂಟನೇ ತಾರೀಕು ಅನ್ನತ್ತಿದ್ರಪ್ಪ. ಒಂದನೇ ತಾರೀಕು ನಂಗಾರ?
ಈಗ ಶ್ರಾವಣ ಅಮಾವಾಸ್ಯೆ ನೋಡ್ಬೇಕಂತಂದ್ರೆ ಈಗ ಒಂದು ಶುಕ್ರವಾರ ಆತು. ಮ ಶ್ರಾವಣ ಶುಕ್ರವಾರ ಎರಡನೇ ಶುಕ್ರವಾರ ಇರ್ತೈತದ. ಅಂದ್ರೆ ನಾಳೆನ, ಈ ಬರೋ ಶುಕ್ರವಾರನ.
ಓ ಹೌದನ ಅಣ್ಣ, ಹಂಗಾರ ಜೋರ ಈ ಸಲ ವರಮಹಾಲಕ್ಷ್ಮಿ ಹಬ್ಬ.
ಹ್ಞೂ, ಒಂದು ರೀತಿಯಿಂದ ಜೋರ. ಈ ಸಲ ನಮ್ಮ ಫ್ಯಾಕ್ಟ್ರ್ಯಾಗ ಆಫೀಸ್ನಾಗ ಮಾಡಿಬಿಡೋಣ ಅಂತ ಲೆಕ್ಕ ಹಾಕೀನಿ. ಎಲ್ಲರೂ ಸೇರಿ ವರಮಹಾಲಕ್ಷ್ಮಿ ಹಬ್ಬ ಅಲ್ಲೇ ಮಾಡಿಬಿಡೋಣಂತ.
ಅಲ್ಲಪ್ಪ, ವರ್ಷ ಮನ್ಯಾಗ ಮಾಡ್ತಿದ್ವು, ಈ ಸಲ ಯಾಕೆ ಫ್ಯಾಕ್ಟ್ರಾಗ?
ಇಲ್ಲವೇ, ಚಲೋ ಲಾಭ ಬಂದೈತಿ. ಶ್ರಾವಣ ಬೇರೆ, ಮನ್ಯಾಗೂ ಸಂಕ್ಷಿಪ್ತಾಗಿ ಮಾಡೋಣಂತ. ಆದ್ರೆ ಆಫೀಸ್ನಾಗ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣಂತ ನನ್ನ ಆಸೆ.
ಹೌದಾ? ಆತಪ್ಪ, ನಿನ್ನ ಆಸೆಗಾರ ನಾವು ಯಾಕೆ ಬೇಡ ನಾನು, ಹಂಗಾಗ್ಲಿ ತಗೋ. ಆಫೀಸ್ನಾಗ ಮಾಡಿದೆ ಯಾರ್ಯಾರು ಹೇಳೋದಂಗಾರೀಗ?
ಗ್ರ್ಯಾಂಡಾಗೆ ಮಾಡೋದಂದ್ರೆ ಎಲ್ಲರಿಗೂ ಕರಿಬೇಕಂತ ಮಾಡೀನಿ ಬೇ. ಇವ್ರಿಗೆ ಯಾರು ಅರುಣ್ ಭಾವಗಳ ಮನೆಯವ್ರಿಗೆ, ಆಮೇಲೆ ಗಿರ್ಜ ಕಂಟಿಗಳಿಗೆ, ಶಾಂತ ಕಂಟಿಗಳಿಗೆ ಎಲ್ಲರಿಗೂ ಕರೆದು ಮಾಡೋಣಂತ.
ಅಲ್ಲಪ್ಪ, ಅವತ್ತು ವರಮಹಾಲಕ್ಷ್ಮಿ ಹಬ್ಬ ದೊಡ್ಡ ಹಬ್ಬ, ಎಲ್ಲರೂ ಅವ್ರ ಮನೆಗಳ್ದು ಅಂದ್ಬಿಟ್ಟು ಬರ್ತಾರನ ಸಿದ್ಧಾರ್ಥ?
ಹ್ಞೂ, ಈ ಬೆಳಗ್ಗೆ ಅವ್ರ ಮನ್ಯಾಗ ಮಾಡಿ ಮಾಡಿ ಲಘು ಬರ್ರಿ ಅಂತಂದ್ರೆ ಬರ್ತಾರೆ. ಫೋನ್ ಹಚ್ಚಿ ಮಾತಾಡ್ತೇನೆ ತಗೋಣ.
ಓಹೋ, ಏನೋ ತಾಯಿ ಮಕ್ಕಳು ಡಿಸ್ಕಷನ್ ಮಾಡಕತ್ತೀರಿ, ಏನದು?
ಬಾ ಅತ್ತಿ. ಏನಿಲ್ಲ, ವರಮಹಾಲಕ್ಷ್ಮಿ ಈ ಸಲ ಗ್ರ್ಯಾಂಡಾಗಿ ಮಾಡ್ಬೇಕಂತ ಅನ್ಕೊಳತ್ತೇನೆ ಆಫೀಸ್ನಾಗ. ಅದಕ್ಕೆ ಎಲ್ಲರನ್ನೂ ಕರಿಬೇಕಂತೇಳಿ ಮಾತಾಡತ್ತಿದ್ವಿ.
ಓಹೋ, ಆಫೀಸ್ನಾಗ ಯಾಕೆ ಮನೆಗೆ ಮಾಡಂಗಿಲ್ಲ?
ಮನ್ಯಾಗೂ ಮಾಡ್ತಿದ್ವಿ, ಈ ಸಲ ಆಫೀಸ್ನ ಸ್ವಲ್ಪ ಲಾಭ ಜಾಸ್ತಿ ಬಂದೈತಲ್ಲ ಈ ಸಲ, ಅದಕ್ಕೆ ಲಕ್ಷ್ಮೀ ಪೂಜೆ ಮಾಡಿದ್ರಾತಂತ ಅನ್ಕೊಳತ್ತಿದ್ದೆ. ಎಲ್ಲರನ್ನೂ ಕರೆದು ಇನ್ವೈಟ್ ಮಾಡಿ ಸ್ವಲ್ಪ ಗ್ರ್ಯಾಂಡಾಗೆ ಮಾಡಿದ್ರಾತಂತ ಹೇಳಿ ಅವ ನಾನು ಮಾತಾಡತ್ತಿದ್ವಿ.
ಓಹೋಹೋ, ಏ ಸಿದ್ಧಾರ್ಥ, ನೀ ಎದಕ್ಕೆ ತಲೆ ಕೆಡ್ಸ್ಕೋತಿಪ್ಪ? ನಾ ಇರುವಾಗ ಎಲ್ಲ ಉಸ್ತುವಾರಿ ನಾನು ನೋಡ್ಕೋತೇನೆ. ಪೂಜೆದ್ದು, ಊಟದ್ದು, ಬರೋ ಮಂದಿದು, ಹೋಗೋರು ಬರೋರು, ನೀ ಏನು ತಲೆ ಕೆಡ್ಸ್ಕೊಬೇಡ. ಆತಲ್ಲ, ಇನ್ನೇನು ಬೇಕು? ನಮ್ಮ ಈಕಿ ಎಲ್ಲ ನಿಂತು ಮಾಡ್ತಾ ಅಂತಲ್ಲ. ನಮ್ಮ ಶಶಿ ಇನ್ನೂ ಸಣ್ಣಕ್ಕೆ ಕಾಳ ಪೂಜೆ ಗೀಜೆ ಮಾಡಕ್ಕೆ. ಆಮೇಲೆ ನಮ್ಮ ಪಲ್ಲವಿಗೆ ಇನ್ನೂ ಅಷ್ಟು ಗೊತ್ತಾಗಿಲ್ಲ, ಪೂಜೆದು ಅಕ್ಕಿ ಮಾಡೋಕ್ಕೂ ಹೋಗಂಗಿಲ್ಲ ಮನ್ಯಾಗ. ಅದಕ್ಕೆ ನೀನ ನೋಡುವ, ಎಲ್ಲ ಜವಾಬ್ದಾರಿ ತಗೊಂಡು ಮಾಡೋದಿಟ್ಟು. ಏ ಏನಕ್ಕ ನೀನು ನಾ ಇರುವಾಗ ನೀನು ಟೆನ್ಷನ್ ತಗೋತೀಯಲ್ಲ? ಯಾರ್ಯಾರನ್ನ ಕರಿಬೇಕು ಅಟ್ಟು ನೀವು ಕರೀರಿ, ಉಳ್ಕಿದ್ದೆಲ್ಲ ಪ್ರತಿಯೊಂದು ನಾ ಮಾಡ್ತೀನಿ, ಜವಾಬ್ದಾರಿ ಬಿಟ್ಬಿಡ್ರಿ. ಆಮೇಲೆ ಬಂದು ಹೆಣ್ಮಕ್ಳಿಗೆಲ್ಲ ಬ್ಲೌಸ್ ಪೀಸು, ಕುಂಕುಮ, ಅರಿಶಿನ ಎಲ್ಲ ಕೊಡ್ಬೇಕು ನೋಡ್ರಿ ಮತ್ತೆ ಅದೆಲ್ಲ.
ಒಂದು ಕೆಲಸ ಮಾಡತ್ತಿ, ಏನೇನು ಬೇಕು ಪೂಜೆಗೆ ಒಂದು ಲಿಸ್ಟ್ ಬರೆದ್ಬಿಡು. ಇವತ್ತು ಸಿದ್ಧಾಂತ ಹೇಳಿ ಎಲ್ಲ ಮಾರ್ಕೆಟಿಂದ ತರಿಸ್ಕೊಟ್ಬಿಡ್ತೀನಂತ.
ಅಣ್ಣ ಒಂದು ಚಲೋ ಸಾಡಿ ತರ್ಬೇಕಣ್ಣ.
ನೀನು ಅತ್ತಿ ಹೋಗ್ಬಿಡ್ರಿ ಹಂಗಾರ ಮಾರ್ಕೆಟ್ಗೆ ಇವತ್ತು. ಇವತ್ತು ಹೋಗಿ ಸೀರೆ ಅದೇನೇನು ಬೇಕೆಲ್ಲ ತೊಗೊಂಡು ಬರ್ರಿ. ಉಳ್ಕಿದ್ದು ಮಾರ್ಕೆಟ್ ತರುವ ಐಟಮ್ಸು, ಹೂವು, ಬಾಳೆ ಎಲೆ ಎಲೆ ಹಣ್ಣು ಎಲ್ಲ ಏನೇನು ಬೇಕು ನೋಡು, ಅದೆಲ್ಲ ಒಂದು ಲಿಸ್ಟ್ ಬರೆದು ಕೊಟ್ಬಿಡ್ರಿ ಸಿದ್ಧಾಂತಗೆ. ನಾ ಹೇಳ್ದೆ ಅವಂಗೆ ಮಾರ್ಕೆಟ್ ಹೋಗಿ ತೊಗೊಂಡು ಬರ್ರಿ ಅಂಥೇಳಿ.
ಹ್ಞೂ ನೋಡೋಣ, ಡೆಕೋರೇಷನ್ದವ್ರಿಗೆ ಹೇಳ್ತೀಯ ಅಲ್ಲಿ ಮತ್ತೆ ಆಫೀಸಿಗೆ ಸ್ವಲ್ಪ ತೋರಣ ಗಿರಣ ಹೂವಿಂದ ಅಲಂಕಾರ ಎಲ್ಲ ಮಾಡ್ಬೇಕಲ್ಲ.
ಹ್ಞೂ ಅದ್ರ ಚಿಂತೆ ನೀವು ಬಿಡ್ರಿ, ನಾ ಹೇಳ್ತೇನೆ ಅದನ್ನೆಲ್ಲ. ಸಿದ್ಧಾಂತ ಸಿದ್ಧಾಂತ ಎಲ್ಲದಾನ?
ಅವನ ಕರಿತೀನಿ ತಡಿಯಣ್ಣ.
ಏನನ್ನ ಕರೆದೆ ಅಂತ? ಏನಿಲ್ಲ, ಅತ್ತಿ ಶಶಿ ಇಬ್ಬರು ಕೂಡಿ ಒಂದು ಲಿಸ್ಟ್ ಕೊಡ್ತಾರೆ ನಿಂಗೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂತಿದು ಏನೇನು ಬೇಕಂತ ಹೇಳಿ. ಮಾರ್ಕೆಟ್ನಾಗ ಹೋಗಿ ಪ್ರತಿಯೊಂದು ತೊಗೊಂಡು ಬಾ. ಆಮೇಲೆ ನಮ್ಮ ಆಫೀಸಿಗೆ ರೆಗ್ಯುಲರಾಗಿ ಹೂವಿನ ಅಲಂಕಾರ ಮಾಡ್ತಾನಲ್ಲ ಹಬ್ಬ ಇದ್ದಾಗ, ಹಂಗೆ ಫೋನ್ ಹಚ್ಚಿ ವರಮಹಾಲಕ್ಷ್ಮಿ ದಿವ್ಸ ಮಸ್ತಾಗಿ ಹೂವಿನ ಅಲಂಕಾರ ಮಾಡ್ಕೊಡ್ಬೇಕು, ಫ್ರಂಟ್ ಎಲ್ಲ ತೋರಣ, ಆಮೇಲೆ ಒಳಗೆ ನಾವು ದೇವಿ ಕುಂಡ್ರಸೋ ಅಲ್ಲೆಲ್ಲ ಡೆಕೋರೇಷನ್ ಮಾಡ್ಕೊಡ್ಬೇಕು ಅಂತ ಹೇಳ್ಬೇಕು ನೀ. ಆಫೀಸ್ನಾಗ ಯಾಕೆ ವರ್ಷ ಮನ್ಯಾಗ ಮಾಡ್ತಿದ್ವಲ್ಲ ನನ್ನ? ವರ್ಷ ಮನ್ಯಾಗ ಮಾಡ್ತಿದ್ವಿ, ಈ ಸಲ ಎಲ್ಲರನ್ನೂ ಕರೆದು ಆಫೀಸ್ನಾಗ ಮಾಡ್ಬೇಕಂತ ಅನ್ಸಾತೈತಿ. ಆಫೀಸ್ನಾಗ ಚಲೋ ಲಾಭನೂ ಬಂದೈತಲ್ಲ, ದೇವ್ರ ಪೂಜೆ ಮಾಡ್ರಿ ಏನು ಕೆಟ್ಟದ್ದು ಅಂಥೇಳಿ ಈ ತೀರ್ಮಾನಕ್ಕೆ ಬಂದೀನಿ. ನಾ ಹೇಳ್ದಷ್ಟು ಮಾಡಿ. ಹ್ಞೂ ಸರಿ ಅಣ್ಣ.
ಮತ್ತು ಊಟದ ಹೆಂಗಪ್ಪ?
ಊಟದ ಕೇಟ್ರಿಂಗ್ನವ್ರು ಹೇಳ್ರಿ ಆತ.
ಹ್ಞೂ ನೋಡು, ಐಟಮ್ ಏನೇನು ಮಾಡಿಸ್ತೀಯ? ಸಿದ್ಧಾರ್ಥ, ಈ ಹಬ್ಬಕ್ಕೆ ಹೋಳ್ಗೆ ಶ್ರೇಷ್ಠ ಭಾಳ. ಈಗ ಮನ್ಯಾಗ ದೇವ್ರ ನೈವೇದ್ಯ ಪುರ್ತಕ ನಾನು ಮಾಡ್ತೇನಂತ ಮನ್ಯಾಗ ಹೋಳ್ಗೆ. ಎಲ್ಲರಿಗೂ ಹೋಳ್ಗೆ, ಒಂದು ಅಕ್ಕಿ ಪಾಯಸ, ಕೋಸಂಬರಿ, ಅನ್ನ, ಸಾರು, ಶಾಂಡ್ಗಿ, ಬಜ್ಜಿ ಮಾಡ್ಸೋಣಂತೆ ನೋಡಪ್ಪ. ಮತ್ತು ನೋಡಿ ನಿನಗೇನು ಆಸೆ ಐತು? ಹ್ಞೂ ಅಕ್ಕಿ ಹೇಳಿದ್ದು ಬರೋಬ್ಬರ ಐತಿ. ಈಗ ಲಕ್ ವರಮಹಾಲಕ್ಷ್ಮಿಗಂತಂದ್ರೆ ಹೋಳ್ಗಿಂದ ಆಗ್ಬೇಕು, ಎಲ್ಲರಿಗೂ ಹೋಳ್ಗಿನ ಮಾಡಿಸ್ಬಿಡಂತ ಸಿದ್ಧಾರ್ಥ.
ಹ್ಞೂ ಆಯ್ತು ತಗೋ. ಇನ್ನೂ ಏನೇನು ಬೇಕು ನಂಗೆ ಫೋನ್ ಹಚ್ಚಿ ಹೇಳ್ರಿ, ಬಡ ಬಡ ಅರೇಂಜ್ಮೆಂಟ್ ಮಾಡಿಸ್ಬಿಡ್ತೀನಿ. ಟೈಮ್ ಇಲ್ಲ ಇವತ್ತು ನೋಡ್ರಿ, ಬುಧವಾರ ಗುರುವಾರ ನಾಳೆ ಒಂದು ದಿನ ಟೈಮ್, ಶನಿವಾರ ಬೇರೆ.
ಹ್ಞೂ ಯಾಕ ಇನ್ನು ಪಳಾರಕ್ಕೆ ಮಾಡ್ಬೇಕಲ್ಲ, ಕರ್ಚಿಕಾಯಿ ಚಕ್ಕಲಿ ಅದು ಮಾಡ್ಬೇಕಲ್ಲ. ಆ, ಹೌದು ಬಾ ಮಾಡ್ಬೇಕು. ಒಂದು ಕೆಲಸ ಮಾಡಿ, ನಾನು ನಾಳೆ ಹೆಂಗಿದ್ರು ಗುರುವಾರ ಅಲ್ಲ, ನಾಳೆ ಮಾಡ್ಬಿಡ್ತಂತ. ಸೀರೆ ತರಕ್ಕೆ ಹೋದ್ರೆ ಮತ್ತೆ ಟೈಮ್ ಸಿಗಂಗಿಲ್ಲ. ಆ, ನಾನು ಚಕ್ಲಿ ಉಂಡಿ ಕರ್ಚಿಕಾಯಿ ಮಾಡಿಬಿಡ್ತೇನಂತ. ಆತು ತಗೋ, ನಿನಗೆ ಏನಾರ ಸಹಾಯ ಬೇಕಂತ ನಾನು ಕೇಳಿ ನಾ ಮಾಡ್ತೀನಿಲ್ಲ, ಶಶಿ ಕೇಳು, ಆಕೆರ ಮಾಡ್ದ. ಏ ನನ್ನ ಮಗಳು ಅದಾಳಲ್ಲ, ನನ್ನ ಮಗಳು ನಾನು ಕೂಡ ಮಾಡ್ತೇವೆ ತಗೋ, ನೀವು ಯಾಕೆ ತಲೆಗೆಸ್ಕೊತೀರಕ್ಕ? ಆಯ್ತು ತಗೋ, ನೀ ಇದ್ದಿದ್ದಕ್ಕೆ ಈ ಸಲ ಭಾಳ ಸಹಾಯ ಆತು. ನನಗೂ ಓಡಾಡಿ ಮೊದ್ಲಿ ನಂಗೆ ಮಾಡೋಕ್ಕಾಗೋದಿಲ್ಲ. ಶಶಿ ಏನೋ ಸಣ್ಣಾಕಿ, ನೀವಿಬ್ರು ಕೂಡ ಎಲ್ಲ ಮಾಡಿಬಿಟ್ರು ಹಂಗಾರೆ.
ಆಯ್ತು ತಗೋತಿ, ಮತ್ತೇನಾರ ಬೇಕಿತ್ತಂದ್ರೆ ನನಗೆ ಹೇಳ್ರಿ. ನಾನು ಇನ್ನು ಆಫೀಸಿಗೆ ಲೇಟ್ ಆಕೈತಿ, ಹೋಗಿ ಬರ್ತೀನಿ. ಮತ್ತು ಎಲ್ಲರಿಗೂ ಫೋನ್ ಹಚ್ಚಿಬಿಡ್ತೇನೆ ಇವತ್ತು ಬರ್ರಿ ಅಂತೇಳಿ.
ಹೌದನ್ಪ, ನೋಡಪ್ಪ ಎಷ್ಟು ಮಂದಿ ಕರಿತೀಯೋ ಅಷ್ಟು ನಾವು ಜಂಪರ್ ಪೀಸ್ ಅದು ತರಕ್ಕೆ ಬರ್ತದೆ. ಅದಕ್ಕೆ ನೀ ಎಷ್ಟು ಮಂದಿ ಕರಿತೀಯ ಎಷ್ಟು ಲೆಕ್ಕ ನಾ ಇವತ್ತು ತರ್ತೇನಂತ.
ಏನೊಂದಿಲ್ಲ ಸರ್, ಒಂದು ಮೂವತ್ತು ಜನ ಅದು ಆಗ್ಬೋದತ್ತಿ, ನಮ್ಮ ಮನೆಯವರು ಹೊರಗಿನವರು ಅಂಥೇಳಿ. ಇನ್ನು ವರ್ಕರ್ಸ್ಗೆಲ್ಲ ನಾನು ಗಿಫ್ಟ್ ತರಿಸ್ಬಿಡ್ತೀನಿ ಒಮ್ಮೆ, ಅದನ್ನ ಕೊಟ್ರತ್ತ. ಮನೆಯವ್ರಿಗೆಲ್ಲ ಬ್ಲೌಸ್ ಪೀಸ್ ಅಂದಿಲ್ಲ, ಒಂದು ಮೂವತ್ತು ನೋಡತ್ತಿ.
ಓ ಹೌದಾ, ಹ್ಞೂ ಆಯಿತು. ಇವತ್ತು ಸೀರೆ ತರಕ್ಕೆ ಹೋಗಿರ್ತೇವಲ್ಲ ಹೆಂಗಿದ್ರು, ಅಲ್ಲೇ ನೋಡಿ ತಂದು ಬಿಡ್ತೇವಂತ.
ಹ್ಞೂ ಆಯ್ತು ತಗೋತಿ. ಶಶಿ, ನನ್ನ ರೂಮ್ನಾಗ ಕಬೋರ್ಡ್ನಾಗ ಕಾರ್ಡ್ ಐತಿ, ತೊಗೊಂಡು ಹೋಗು ನೋಡು, ಎಷ್ಟಾಗ್ತೈತಿ ಅಷ್ಟು ಸ್ವಾಪ್ ಮಾಡಿಬಿಡು.
ಸರಿ ಅಣ್ಣ, ಆಯ್ತು.